ಹೋಗ್ಬಿಟ್ಟಿತ್ತು. ಈಗ ಒಂದು ಆಟ ಅಂತ ನೀವ್ ಹೇಳಿದ್ರಿ, ಆ, ಜೊತೆಗೆ ಅಲ್ಲೂ ಹೋಗಿದ್ದ. ಈ ತರ ಎಷ್ಟೋ ಜನ ಗಂಡು ಮಕ್ಳುಗಳಾಗಿ ಹೆಣ್ಮಕ್ಳಾಗಿರ್ಬೋದು ಡಿಸ್ಟರ್ಬ್ ಆಗ್ಬಿಟ್ಟು ಬೇರೆ ಕಡೆ ಹೆಣ್ಮಕ್ಳಿಂದ ಹೋಗ್ಬಿಟ್ಟು ಇದಾಗೋಯ್ತಾರೆ. ಆದ್ರೆ ಈ ಗಿಲ್ಲಿ ನಟ ಎಲ್ಲೂ ಕೂಡ ಡಿಸ್ಟರ್ಬ್ ಆಗೇ ಇಲ್ಲ. ಇದಕ್ಕೆ ಕಾರಣ ಕುಳ್ಳಪ್ಪವರ ತಿಳುವಳಿಕೆ ಅಥವಾ ಬಯಕೆ ಇರ್ಬೋದಾ, ಅಥವಾ ಅವನಲ್ಲಿರುವಂತ ಒಂದು ಹಸುವು, ಅವನಿಗಿರೋ ಸಂಕಟಕ್ಕೆ ಅವನೇನಾದ್ರು ಆ ಥರ ಹೋಗ್ತಾ ಇದ್ದಾನ?
ಏನಿಲ್ಲ, ಮದುವೆ ಆಗ್ಬಿಡಿ ಸತಿ ನೀನು, ನೀನು ಬೇಡ ಸ ಇಲ್ಲಿ ಗಂಟ. ಈಗ ಬಿಗ್ ಬಾಸ್ಗೆ ಒಂದು ತಿಂಗಳು ಅಂತ ನಾ ಕುಡ್ಸಕ್ಕೆ ಕೇಳಿದೆ, ಮದುವೆ ಆಗ್ಬಿಡಿ ಸತಿ ಅಂದೆ. ಇನ್ನೂ ಮೂರು ವರ್ಷ ತಂಟಕೆ ಬರ್ಬಿಡಕ್ಕಪ್ಪ ಅಂತ ಅಂದ. ಅಷ್ಟೇ ಅಂದೆ, ಅಷ್ಟೇ ಅಂದ. ಸರಿ, ಎಲ್ಲ ಪ್ರೀತಿ ಗೀತಿ ಮಾಡ್ಕೊಂಡಿದ್ಯಾ? ಹ್ಞೂ, ಅದು ಬೇರೆ ಮಾಡಿಸ್ಬಿಡು, ಹೊಟ್ಟಿಂದ ಈಚೆ ತಳ್ಬಿಡುವೆ, ಕೂತ್ಕೋ, ನೀ ಇಲ್ಲದೆ ನಾ ಮದುವೆ ಮಾಡ್ಕೋತೀರ ಅಂದ.
ಅಂದ್ರೆ ಎಂತ ಅರಮನೆ ಸಿಕ್ಕರು ಈ ಎಟ್ಟಿ ಅವನಿಗೆ ಬಿಡಕ್ಕೆ ಇಷ್ಟ ಇಲ್ಲ.
ಹಾಂ ಹಾಂ, ಇದೆಯಾ ಒಂದು ಮಲಿಕ ಜಾಗ ಇದೆಯೇ?
ಕೆಳಗೆ
ಬೆಡ್ ಬೆಡ್ರೂಮ್ ಅದು ಇಂಚರಿ ಹೋಗುವಂದ್ರೆ ಕುಂ ಕೂದೋ ನಡೆ ಮತ್ತೆ ನೀನುವೇ ಅಂತಾನೆ.
ಹಾ ಹಾ.
ಇದೆಯಾ ಒಂದು ಮನಿಕೋ ಜಾಗ.